ಪ್ರಿಯ ವೀಕ್ಷಕರೇ, ಎಂ ವಿ ನ್ಯೂಸ್ಗೆ ಸ್ವಾಗತ. ರಾಮ ಇಟ್ಟು ಮರಾಠೆ ಇವರು ಜನಸೇವಕರು. ಇವರ ಊರು ಮಂಜುಗುಣಿಯ ಹತ್ತಿರವಿರುವ ಶಿರ್ಲಗದ್ದೆ. ಕಾಡಿನಲ್ಲಿ ಸಿಗುವ ಸೊಪ್ಪನ್ನು ತಂದು ಅದನ್ನು ಅರೆದು ಕಣ್ಣು ಉರಿ, ಕಣ್ಣಲ್ಲಿ ನೀರು ಬರುವುದು, ಕಣ್ಣಲ್ಲಿ ಪೊರೆ ಇದ್ದರೆ, ಕಣ್ಣು ಕೆಂಪಾಗಿದ್ದರೆ ಮತ್ತು ಹಲ್ಲು ನೋವು, ಕಿವಿ ನೋವು, ತಲೆನೋವು, ಸಕ್ಕರೆ ಕಾಯಿಲೆ ನಿಯಂತ್ರಣಕ್ಕೆ ಇವರು ಈ ಎಲ್ಲ ಸಮಸ್ಯೆಗಳಿಗೆ ಆಯುರ್ವೇದಿಕ್ ಔಷಧವನ್ನು ಕೊಡುತ್ತಾರೆ. ಈ ಎಲ್ಲ ಸಮಸ್ಯೆಗಳಿಗೆ ತೆಗೆದುಕೊಳ್ಳುವ ದುಡ್ಡು ಒಂದು ತೆಂಗಿನಕಾಯಿ. ನಿಮಗೆ ತಿಳಿದಷ್ಟು ದುಡ್ಡನ್ನು ಕೊಡಬಹುದು. ಅದಕ್ಕೆ ಇವರನ್ನು ಜನಸೇವಕರು ಎಂದು ಕರೆಯುತ್ತಾರೆ. ಇವರು ಔಷಧಿ ಕೊಡುವ ದಿನಗಳು ರವಿವಾರ ಮತ್ತು ಗುರುವಾರದಂದು ಎರಡು ದಿನಗಳಲ್ಲಿ ಮಾತ್ರ ಔಷಧಿಯನ್ನು ಹಾಕುತ್ತಾರೆ. ಒಬ್ಬ ವ್ಯಕ್ತಿ ಮೂರು ವಾರ ಈ ಔಷಧಿಗಳನ್ನು ತೆಗೆದುಕೊಳ್ಳಬೇಕು. ಹೆಚ್ಚಿನ ಮಾಹಿತಿಗಾಗಿ ಎಂ ವಿ ನ್ಯೂಸ್ ಚಾನೆಲ್ ಅನ್ನು ಸಂಪರ್ಕಿಸಿರಿ.
ನಿಮ್ದು ಸಿರ್ಸಿರಿ.
ನಮ್ಮದು ಸಿರ್ಸಿ ರೀ.
ನಿಮ್ಮ ಹೆಸರು ರೀ?
ಹಾಂ, ಸಿರ್ಸಿ. ನಮ್ಮ ಹೆಸ್ರು ಚಂದ್ರಶೇಖರ್ ಅಂತ.
ಚಂದ್ರಶೇಖರ್ ಅಂತ.
ಹ್ಞೂ.
ಇಲ್ಲಿಗೆ ಯಾಕೆ ಬಂದಿದ್ರಿ?
ಇಲ್ಲಿ ನಮ್ಮ ಕಣ್ಣಿಗೆ ಒಂದು ಸ್ವಲ್ಪ ಪೊರೆ ಬಂದು ಡಿಮ್ ಆಗಿತ್ತು.
ಹ್ಞೂ ರೀ.
ಅದಕ್ಕಿಲ್ಲಿ ಔಷಧ ಹಾಕ್ತಾರಂತ ಹೇಳಿದ್ರು ಇಲ್ಲಿ.
ಹ್ಞೂ ರೀ.
ಅದಕ್ಕೆ ಯಾರದ್ದು ಕೇಳ್ಕೊಂಡು ಅಡ್ರೆಸ್ ಕೇಳ್ಕೊಂಡು ಬಂದ್ವಿ.
ಹೌದ್ರಿ. ಈಗ ಸ್ವಲ್ಪ ಆರಾಮಾಗೈತ್ರಿ?
ಈಗ ಒಂದು ಸ್ವಲ್ಪ ಕಾಣ್ತಾ ಉಂಟು ಸ್ವಲ್ಪ, ಇನ್ನೂ ಸ್ವಲ್ಪ ಆಗಬೇಕು.
ಹೌದ್ರಿ.
ಆ ಲೆಕ್ಕದಲ್ಲಿ ಇನ್ನೂ ಒಂದು ಎರಡು ಸಲ ಹಾಕಬೇಕಾಗ್ಬೋದು ಅನ್ನೋ ಅಂದಾಜು ನಮಗಿದೆ.
ಹೌದ್ರಿ.
ಹಾಂ.
ಹ್ಞೂ ಸರಿ. ಯಾವ ಊರು ಯಜಮಾನ್ರಿ?
ನಮ್ಮ ಸಿರ್ಸಿ ಊರು ಸರ್.
ಸಿರ್ಸಿ. ನಿಮ್ಮ ಹೆಸರು?
ಹೌದು ರೀ, ಸದಾನಂದ ಅಂತ.
ಸದಾನಂದ. ಇಲ್ಲಿಗೆ ಏನಕ್ಕೆ ಬಂದಿರಿ?
ಇಲ್ಲಿಗೆ ಸ್ವಲ್ಪ ಕಿವಿ ನೋವು ಅಂತೇಳಿ ಒಳಗೆ ಒಳಗೆ ಭಾಳ ತ್ರಾಸ ಆಗ್ತಾ ಇತ್ತಲ್ಲ, ಹಿಂಗಾಗಿ ಔಷಧಿ ಕೊಡ್ತೀನಿ ಅಂತೇಳಿ ಹೇಳಿದ್ರು ಇವರು.
ಹಾಂ. ಹ್ಞೂ ರೀ. ಹ್ಞೂ ರೀ.
ಹಿಂಗಾಗಿ ಇಲ್ಲಿ ಬಂದು ಕಿವಿ ಔಷಧಿ ಹಾಕ್ಕೊತ ಇದ್ದೇವೆ ನಾವು.
ಹೌದ್ರಿ.
ಅದು ಫಸ್ಟ್ ಟೈಮ್ ಬಂದಿದ್ದು, ಹೀಗಾಗಿ ತೊಂದರೆ ಎಲ್ಲ ಚಲೋ ಆಗ್ತಾ ಉಂಟು ಅನಿಸ್ತಾ ಉಂಟು.
ಹ್ಞೂ. ಮತ್ತು ನೋವು, ಹಲ್ಲು ನೋವು ಏನರ ಐತೆ?
ಹಲ್ಲು ನೋವು, ಅದೇ ಹಲ್ಲು ನೋವಿನ ಸಲುವಾಗಿ ಬಂದಿದ್ದಾಗಿದೆ ನಾನು.
ಈಗ ಹಲ್ಲು ನೋವು ಆರಾಮಾಗೈತೆ ರೀ?
ಈಗ ಸ್ವಲ್ಪ ಅಡ್ಡಿಲ್ಲ ಅನಿಸ್ತಾ ಉಂಟು.
ಹ್ಞೂ ರೀ.
ಹ್ಞೂ.
ರೀ ನಿಮ್ಮ ಹೆಸರೇನು ರೀ?
ಹಾಂ, Rama ittu marathi.
Rama ಇಟ್ಟು ಮರಾಠಿ.
ಇಟ್ಟು ಮರಾಠಿ. ಹ್ಞೂ.
ಇಲ್ಲೆಲ್ಲ ನಾವು ಕೇಳ್ಕೊಂತ ಬಂದ್ವಿ, ಭಾಳಷ್ಟು ಮಂದಿ ಕಿವಿ, ಕಣ್ಣು, ಆಮೇಲೆ ಹಲ್ಲು ನೋವಿಗೆ ಕೊಡ್ತಾ ಔಷಧಿ ಕೊಡ್ತಾರ ಅಂತ ಹೇಳಿದ್ರು.
ಹಾಂ. ಹಾಂ. ಹಾಂ,
ನಿಮ್ಮ ಯಾವ್ದ್ಯಾವ್ದಕ್ಕೆ ಔಷಧಿ ಕೊಡ್ತೀರಿ ನೀವು?
ನಮ್ಮ ಮುತ್ತಾದ ಕಾಲದಿಂದ ಬಂದಿದ್ದು ಈ ಕಣ್ಣಿಗೆ.
ಹಾಂ, ಎಷ್ಟು ವರ್ಷ ಆಯ್ತು ರೀ?
ಅದು ನಾವು ಕೊ ನಮ್ಮ ಅಜ್ಜನ ಕಾಲದಿಂದ ಬಂದಿದ್ದು.
ಅಜ್ಜನ ಕಾಲದಿಂದ ಅಂದ್ರೆ ನಿಮ್ಮ ಅಪ್ಪ ಅಪ್ಪನಿಂದ?
ಅಜ್ಜ, ಹಾಂ, ಕಡೆಗೆ ಆ ನಂತರ ತಂದೆಯವರು ಹಾಕಿದರು, ಆ ನಂತರ ಮಗ, ಮೂರನೇ ತಲೆಮಾರು ಇದು.
ಹಾಂ, ತಂದೆಯವರು. ಹಾಂ ಹಾಂ
ಹ್ಞೂ, ಕಣ್ಣಿಗೆ ತಲೆ ಹೊಡೆತ, ಹಾಂ, ಕಣ್ಣು ತುರಿಕೆ ಆಗೋದು, ಮತ್ತು ಪೊರೆ, ಇಷ್ಟಿಗೆ ಈ ಔಷಧಿ.
ಹ್ಞೂ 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 ಎಷ್ಟು ವರ್ಷ ಆಯ್ತು ನೀವು ಕೊಡಕತ್ತಿ?
ನಾಲ್ಕು ಕೊಡಕಣ್ಣಿಗೆ ಒಂಬತ್ತು ವರ್ಷ ಆಯಿತು.
ಒಂಬತ್ತು ವರ್ಷ ಆಯಿತು.
ಹ್ಞೂ, ಜನ ಬರ್ತಾ ಉಳಿತಾರೆ.
ಜನ ಬರ್ತಾರಾ ಇಲ್ಲಿಗೆ? ಯಾವ ಯಾವ ಊರಿಂದ ಬರ್ತಾರ?
ಅತ್ಲಾಗ ಧಾರವಾಡ, ಬೆಂಗಳೂರು, ಮೈಸೂರದಿಂದ ಬಂದಿದ್ದಾರೆ, ಮಡಿಕೇರಿ,
ಹಾಂ ಹ್ಞೂ ಹಾಂ ಹ್ಞೂ
ಇಲ್ಲಿ ಶ ಹುಬ್ಬಳ್ಳಿ, ಮತ್ತು ಶಿರಸಿ.
ಹ್ಞೂ ಅಲ್ಲ, ವಾರ ಇದೆಯೇನು?
ವಾರ ವಾರ ಮಕ್ಕ ಕೊಡಿದೆ.
ಯಾವ ವಾರ?
ಆದಿತ್ಯವಾರ, ಗುರುವಾರ,
ಹಾಂ ಹಾಂ, ವರ್ಷ ಎರಡು ವಾರ.
ಎರಡೇ ವಾರ
ನಡು ದಿವಸ ಅಪರಿಚವತ್ತು ಬಂದರೆ ಕೊಡಲ್ಲ?
ಕೊಡೋದಿಲ್ಲ.
ಕೊಡೋದಿಲ್ಲ.
ಕೊಡೋದಿಲ್ಲ ಅಂದರೆ ನಮ್ಮ ತಂದಣ್ಣವರು ಎರಡೇ ವಾರ ಇಟ್ಟಿದ್ದು ಅದು.
ಹಾಂ ಹಾಂ, ಅದನ್ನೇ ನೀವು ನಡ್ಸ್ಕೊಂತ ಬಂದಿದ್ದೀರಿ.
ಹಾಂ, ನಾನು ಹೇಳ್ಕೊಂಡೆ ಬಂದೆ.
ದಿನ ಡೈಲಿ ಒಂದು ಹತ್ತು ಮಂದಿ ಬರ್ತಾರ?
ಹತ್ತಲ್ಲ, ಮೂವತ್ತು, ನಲ್ವತ್ತು, ಅರವತ್ತು, ಒಂದೊಂದು ಸರ್ತಿ ನೂರು ಜನ ಆದರೂ ಆಯಿತು.
ಅರವತ್ತು ಮಂದಿ. ನಿಮಗೆ ಏನರ ಸಹಾಯಧನ ಸಿಗುತ್ತಾ ಇದರಿಂದ?
ಇದರಿಂದ ಏನು ಸಹಾಯಧನ ಮಾಡಲಿಲ್ಲ ಯಾರು ಇನ್ನುವರೆಗೆ,
ಹಾಂ, ಗೌರ್ಮೆಂಟಿಂದ ಏನು ಸಿಕ್ಕಿಲ್ಲ?
ಏನೂ ಸಿಕ್ಕಲಿಲ್ಲ, ಏನೂ ಸಿಕ್ಕಲಿಲ್ಲ.
ಏನು ಸಿಗಲಿಲ್ಲ.
ಹಾಂ, ಹೌದು,
ಈಗ ಔಷಧಿ ಕೊಡ್ತೀರಿ ನೀವು? ಎಷ್ಟು ಅಂತ ಚಾರ್ಜ್ ಏನಾರ ಮಾಡ್ತೀರಾ?
ಏನೂ ಚಾರ್ಜ್ ಮಾಡಲಿಲ್ಲ, ಅವ್ರ ಖುಷಿಯಿಂದ ಕೊಡೋದು ಅದು.
ಎಷ್ಟು ಕೊಟ್ಟರು ಇಸ್ಕೊಂತೀರಿ?
ಹೌದು,
ಹತ್ತು ರೂಪಾಯಿ, ನೂರು ರೂಪಾಯಿ, ಒಂದು ರೂಪಾಯಿ, ಎರಡು ರೂಪಾಯಿ, ನಿಮ್ದು ಅದೇ ಅನ್ನ ಹೊಟ್ಟೆಗೆ.
ಹಾಂ ಹಾಂ, ಅದೇ ಬೇರೆ ದುಡಿಮೆ ಎಂಥದೇ ಇಲ್ಲ, ಎಂಥದೇ ಇಲ್ಲ.
ಬೇರೆ ದುಡಿಮೆ ಏನೇ ಇಲ್ಲ, ಎಂಥದ್ದು ಇಲ್ಲ. ಇದೇ ದೇವ್ರ ಪ್ರಸಾದ.
ಇದೇ ದೇವರ ಪ್ರಸಾದ. ಅಜ್ಜನ ಕಾಲದಿಂದ ತೆಂಗಿನಕಾಯಿ ಅವ್ರ ಖುಷಿಯಿಂದ ಎಷ್ಟು ಕೊಡ್ತಾರೆ, ಹತ್ತು ರೂಪಾಯಿನೋ ಇಪ್ಪತ್ತು ರೂಪಾಯಿನೋ ನೂರು ರೂಪಾಯಿನೋ ಅಷ್ಟೇ ಕೊಡೋದು. ಅದೇ ನಮ್ಮದು ಸೇವೆ ಹೇಳಿ.
ಅಲ್ಲ, ಮತ್ತು ಪ್ರತಿ ಸಲಕ್ಕೂ ಕಾಯಿ ಕೊಡಬೇಕಾ ಏನಂತೆ?
ಹಾಂ, ಕೆಲವು ಜನ ಕೊಡ್ತಾರೆ, ಕೆಲವು ಜನ ಕೊಡೋದಿಲ್ಲ.
ಹ್ಞೂ ಹ್ಞೂ
ಹತ್ತು ರೂಪಾಯಿ ಇಟ್ಟು ಹೋದರು ಹೋದರು.
ಒಟ್ಟು ನಿಮ್ಮ ಸೇವೆ ಜನಸೇವೆ.
ಹಾಂ, ಜನ ಸೇವೆ ಇದು.
ಹಾಂ, ಸಹಾಯಧನ ಜನಸೇವೆ.
ಸಹಾಯ, ಹಾಂ, ಅದು ಮಾಡಿದ್ದು ನಾವು.
ಹ್ಞೂ, ನಿಮ್ಮ ಹೆಸರೇನು ರೀ?
ಹಾಂ, ನಮ್ಮ ಹೆಸರು ಗೋಪಾಲ್ ಇಟ್ಟು ಮರಾಠಿ.
ಗೋಪಾಲಿ ಟಿ ವಿಟ್ಟು ಮರಾಠಿ.
ಇಟ್ಟು ಮರಾಠಿ.
ಇವ್ರು ಏನಾಗ್ಬೇಕ್ರಿ ಇವರು?
ಇವರು ನಮ್ಮ ಅಣ್ಣನವರು.
ಅಣ್ಣನವರು.
ಹಾಂ, ಇಲ್ಲ, ನಾವು ಅವ್ರಿಗೆ ಸಹಾಯ ಮಾಡಿಕೊಡ್ತೇನೆ.
ಅವ್ರು ಮಾಡೋ ಕೆಲಸ ನೀವು ಮಾಡಲ್ಲ? ಏನು ಮಾಡ್ತೀರಿ?
ನಾವು ಅವ್ರಿಗೆ ಸೊಪ್ಪು ತಂದು ಕೊಡೋದು, ಔಷಧ ತಂದು ಕೊಡೋದು, ಬಟ್ಟೆ ತಂದು ಕೊಡೋದೆಲ್ಲ ಸಹಾಯ ಮಾಡ್ತಾ ಇದ್ದೇನೆ.
ಹಾಂ, ನೀವು ಮಾಡ್ತೀರಿ.
ಹೌದು
ಯಾವ್ದ್ಯಾವ್ದು ಅಂತಂದೆಲ್ಲ ಗೊತ್ತಿದೆ ನಿಮಗೆ?
ಹೌದು.
ಯಾವ ಸು ಯಾವ ಔಷಧಿಗೆ ಯಾವ್ದು ಕೊಡ್ತಾರಂತ?
ಅವರು ಸಕ್ಕರೆ ಕಾಯಿಲೆ ಅಂದರೆ ಶುಗರಿಗೆ ಔಷಧ ಕೊಡ್ತಾರೆ ಅವರು.
ಹಾಂ ಹಾಂ, ಮತ್ತೆ?
ಕಣ್ಣಿಂದು ಪರೆ, ಕಣ್ ತುರ್ಕೆ ಆಗೋದು, ದುರ್ಮಾಂಸ ಬರೋದು, ಕಣ್ಣಲ್ಲಿ ನೀರು ಬರೋದು, ಮತ್ತು ಪರಿಗೆ ಈ ಔಷಧ ಬರ್ತೈತಿ ಕಣ್ಣಿಂದು ಒಂದು ಐದು ಕೈ ಈ ಔಷಧ.
ಹಾಂ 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 ಹ್ಞೂ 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 ಹ್ಞೂ
ಮತ್ತು ಹಲ್ಲು ನೋವು ಅದಕ್ಕೆ ಬೇರೆ ಔಷಧ ಕೊಡ್ತಾರೆ ಇವರು.
ಹ್ಞೂ ಹ್ಞೂ ಹಲ್ಲು ನೋವು ಬೇರೆ ಔಷಧಿ.
ಹ್ಞೂ, ಸಕ್ಕರೆ ಕಾಯಿಲೆಗೆ ಬೇರೆ ಔಷಧ ಕಾಡಿನಿಂದ ತಂದು ಸೊಪ್ಪು ಅದು ಇದು ಮಾಡಿ ಕೊಡ್ತಾರೆ ಅವರು.
ಹಾಂ ಹಾಂ, ಹೌದು.
ಹೌದು, ಪುಡಿ ಮಾಡಿ.
ನೀವೇ ನಿಮ್ಮ ಮನೆಯಲ್ಲಿರೋದು?
ನಮ್ಮನೆ ಇದೇ ಮನೆ. ಹೌದು.
ಇದೇ ಮನೆನಾ?
ಹ್ಞೂ, ಅದು ಕಟ್ಟಿಗೆ ಬಸಿಲ್ ಮನೆ ಅದು.
ಮತ್ತು ಅಲ್ಲಿ ಒಂದು ಮನೆ ಇದೆ ಅಲ್ಲ, ಬಸ್ ಕೊಟ್ಟಿಗೆನಾ?
ಹ್ಞೂ.
ಹಾಂ.